ತುಂಬ ಬಾಯಿ ಮುಚ್ಕೊಂಡು ಇರೋದು ಒಳ್ಳೆಯದು. ಹೈಕಮಾಂಡ್ ಎಲ್ಲಾನು ನಾವು ಗಮನಿಸ್ಲಕತ್ತದ. ನಾವು ನಮ್ಮ ಹೋರಾಟ ಬಿಟ್ಟು ಬಿಡುವುದಿಲ್ಲ. ನಾವು ರೈತರ ಸಲುವಾಗಿ, ಜನರ ಸಲುವಾಗಿ, ನಮ್ಮ ಮಠ ಮಂದಿರ ಸಲುವಾಗಿ ನಾವು ಹೋರಾಟ ಮಾಡಕತ್ತೀವಿ. ನಾವೇನು ರಾಜ್ಯಾಧ್ಯಕ್ಷ ಆಗ್ಬೇಕು, ಮುಖ್ಯಮಂತ್ರಿ ಅಭ್ಯರ್ಥಿ ಆಗ್ಬೇಕಂತ ಹೋರಾಟ ಅಲ್ಲ. ಮತ್ತೆ ಯಾವುದೇ ಕುಟುಂಬದ ವಿರುದ್ಧ ಹೋರಾಟ ಅಲ್ಲ. ಇವ್ರು ಯಾರೂ ಗಾಬರಿ ಆಗುವಂಥದ್ದು ಬೇಕಾಗಿಲ್ಲ. ಎದು ಗಾಬರಿ ಆಗ್ತದೆ ನೀವು? ನಾವು ನಿಮ್ಮ ಬಗ್ಗೆ ಮಾತಾಡಲ್ಲ.
ಏ ಸರಿ ಸರಿ ಓಕೆ.
ನಿಮಗೆ ಸದಾನಂದ ಗೌಡದ ಏನು ಕೆಲಸ ಏನೂ ಇಲ್ಲ. ಇಲ್ಲ, ಈ ದೀಪ ಆರದವ್ರ ಬಗ್ಗೆ ಮಾತಾಡೋದು. ನೀನೇ ಒಬ್ಬ ಆಳನ ದೀಪ ಆರು ಮುಂದೆ ಪಗ್ಗ ತುರಿತದ, ದೀಪ ಯಾರೇ ಹೋಗ್ಯಾವು. ಅವ್ರ ಬಗ್ಗೆ ನಾವು ಮಾತಾಡೋದು ನಮಗೆ ಹಾಪ್ ಮಾಡತ್ತಾರ ಜನ.
ಬಿ ಸಿ ಪಾಟೀಲ್.
ಅದಕ್ಕೆ ನಾವು
ಆಮೇಲೆ ಸರ್, ಎರೆಹುಳುಗಳೆಲ್ಲ ನಾಗರ ಹಾವುಗಳಾಗಿ ಪ್ರಯತ್ನ ಮಾಡ್ತಾ, ಆ ರೀತಿ ಪ್ರಯತ್ನ ಮಾಡಬಾರ್ದು ಅಂತ.
ಯಾರು ನಾಗರ ಹಾವ ಎರೆಹುಳ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ. ನಿನಗೂ ನಿನ್ನ ಮಾತಾಡಿದ ಕುರ್ಚಿಗೂ ನಿನ್ನ ನಾಲಿಗೆಗೂ ಎತ್ತನೆತ್ತ ಸಂಬಂಧವಯ್ಯ ಸದಾನಂದ. ಇದು ಹೊಸ ಕೂಡಲ ಸಂಗಮವರ ವಾಣಿ, ನಂದು ಬಸವ ವಾಣಿ.
ಸರ್, ಈಗ ಹೈಕಮಾಂಡ್ ಏಳನೇ ತಾರೀಕು ಏನಾದ್ರು ಕೋರ್ ಕಮಿಟಿ ಮಾಡ್ತಾರೆ, ಅಲ್ಲಿ ಹೊಂದಾಣಿಕೆ ಮಾಡ್ತಾರೆ ಹೇಗೆ?
ನೋಡ್ರಿ, ನಾವು ಹೋರಾಟ ಮಾಡಕತ್ತಿದ್ದೆ ಅದಕ್ಕ ವಕಫ್ ವಕಫ್ ಅನ್ನೋದು ಬಹಳ ದೊಡ್ಡ. ನೋಡ್ರಿ, ನಿನ್ನೆ ಬೆಂಗಳೂರಿನಲ್ಲಿ ಭಾರತೀ ನಗರದಲ್ಲಿ ಮುಸ್ಲಿಮರು ಒಂದು ಸಭೆ ಮಾಡ್ಯಾರ. ಒಬ್ಬ ಮುಸ್ಲಿಂ ಮತಾಂಧ ಮೌಲ್ವಿ ಹೇಳ್ತಾನೆ, ನಾವು ವಿಧಾನಸೌಧವನ್ನ ಆಕ್ರಮಿಸ್ತೀವಿ, ನಾವು ನೀವು ಪಾರ್ಲಿಮೆಂಟ್ನಾಗ ಕೂತಿದ್ರೆ ನಾವು ರೋಡ್ ಮ್ಯಾಗ ಇರ್ತೀವಿ, ತುಮ್ ಪಾರ್ಲಿಮೆಂಟ್ ಬೈಟೋ ಹಮ್ ಸಡಕ್ ಪರ್ ರಹತಾ ಹೈ. ಅಂದ್ರೆ ಪಾರ್ಲಿಮೆಂಟ್ ಇರುವಂತ ಜನಪ್ರತಿನಿಧಿಗಳನ್ನ ಧಮಕಿ ಮಾಡ್ತಾರೆ, ಅವ್ರನ್ನ ಕೊಲೆ ಮಾಡ್ತೀನಿ ಅಂತ ಬೆದರಿಕೆ ಹಾಕ್ತಾ ಇದ್ದಾರೆ. ಇಂಥ ಗಂಭೀರ ವಿಷಯವನ್ನ ನಾವು ತಗೊಂಡಿದ್ದೀವಿ. ಇದಕ್ಕೆಲ್ಲಾರು ನಮ್ ಬೆಂಬಲ ಇದೆ. ಸಾವಿರಾರು ಜನ ಬೀದರ್ನಲ್ಲಿ, ಕಲಬುರಗಿಯಲ್ಲಿ, ಬೀದರ್ನಲ್ಲಿ ಒಂದು ಕಟ್ನಳ್ಳಿ ಊರಿಗೆ ಹೋಗಿದ್ದೀವಿ. ಸುಮಾರು ಒಂದು ಹದಿನೈದು ಇಪ್ಪತ್ತು ಕಾರ್ಯಕರ್ತರು ಕಳಿಸಿದ್ರಲ್ಲಿ ಒಬ್ಬರು ನಮ್ಗೆ ಧಿಕ್ಕಾರಕ್ಕೆ ಹೋಗ್ಲಿಕ್ಕೆ ಆ ಊರ್ನಾಗ ಪ್ರವೇಶ ಮಾಡಿಸ್ಬಾರ್ದು. ಅಲ್ಲಿ ಊರಿನ ಜನ ಹೊರಗೆ ಬಂದು ಸುಮಾರು ಮುನ್ನೂರು ಕಿಲೋಮೀಟರ್ ದೂರ ಇರೋ ಯತ್ನಾಳ್ರ ಅವ್ರ ಟೀಮ್ ನಮ್ಮ ಕಷ್ಟ ಸುಖ ಕೇಳಕ್ ಬಂದದ. ನೀವು ಒಂದೇ ಏನಾರು ಗದ್ದಲ ಮಾಡಿದ್ರೆ ನಿಮ್ಗೆ ಸರಿಯಾದ ತಕ್ಕ ಶಾಸ್ತಿ ಮಾಡ್ಕೊಂಡು ಓಡಿ ಹೋದ್ರು. ನಮಗೆ ಎಲ್ಲಿಯೂ ಅಪಮಾನ ಆಗಿಲ್ಲ, ನಮ್ಗೆಲ್ಲೂ ಅಸಹ್ಯ ಆಗಿಲ್ಲ, ಎಲ್ಲಿಯೂ ಅಪಸ್ವರ ತಗಲಿಲ್ಲ. ಇಷ್ಟು ಮಾತ್ರ ಹೇಳ್ತೀನಿ. ವ್ಯಾಪಕವಾದಂತ ಬೆಂಬಲ ನಾಲ್ಕು ಜಿಲ್ಲೆಯಲ್ಲಿ ನಮ್ಗೆ ಸಿಕ್ಕಿದೆ. ನಿನ್ನೆ ರಾಯಚೂರದಲ್ಲಿ ಸಾವಿರಾರು ಜನ ಸೇರಿದ್ರು. ಅಲ್ಲಿಯೂ ಸುಮಾರು ಇಪ್ಪತ್ತು ಸಾವಿರ ಎಕರೆ ಜಮೀನು ವಕಫ್ ಮಾಡ್ತಾ ಇದ್ದಾರೆ. ರೈಲ್ವೆ ಏನು ಲೈನ್, ಹೊಸ ರೈಲ್ವೆ ಮಾರ್ಗಕ್ಕೆ ಏನ್ ಲ್ಯಾಂಡ್ ಅಕ್ವಿಸಿಷನ್ ಭಾರತೀಯ ರೈಲ್ವೆದವ್ರು ಮಾಡ್ಯಾರ. ಆ ರೈತರ ಹೊಲಕ್ಕೇನು ಪರಿಹಾರ ಕೊಡ್ಬೇಕಂತ ಭಾರತೀಯ ರೈಲ್ವೆದವರು ಚೆಕ್ ಬರ್ದಿರ್ತಾರೆ. ಈ ವಕಫದವ್ರು ಇದು ನಮ್ಮ ಆಸ್ತಿ, ಅವ್ರು ಚೆಕ್ ಕೊಡ್ಬೇಡ್ರಿ, ನಮಗ್ ಕೊಡ್ರಿ ಅಂತ ಬರ್ದಾರ. ಸುಮಾರು ನೂರ ಇಪ್ಪತ್ತು ಎಕರೆ ಬಡವ್ರು ಅದ, ಅದ್ರಾಗ ಅರ್ಧ ಮುಸಲ್ಮಾನ್ರೇ ಅದ.
ಹಿಂದೂಗಳು ಅಷ್ಟೇ ಅಲ್ಲ, ಮುಸಲ್ಮಾನರದ್ದು ಜಮೀನು ಹೋಗ್ಯಾವು. ಮುಸಲ್ಮಾನರು ನಾನು ನಾವು ಸಭೆಯಲ್ಲಿ ರಾಯಚೂರದಲ್ಲಿ ಸುಮಾರು ಒಂದು ಎಂಟತ್ತು ಜನ ಮುಸ್ಲಿಮರು ನಮಗೆ ಮನೆ ಕೊಟ್ಟಾರ. ಯಾವ ಚಟ್ನಳ್ಳಿ ಹೇಳಿದ ಬೀದರ್ನಲ್ಲಿ, ಅಲ್ಲಿಯೂ ಸುಮಾರು ಒಂದ್ ಎಷ್ಟು ಒಂಬತ್ನೂರ ಅರವತ್ತು ಎಕರೆ ಹೋಗ್ಯದ. ಅದ್ರ ಸುಮಾರು ಒಂದು ಎರಡ್ನೂರ ಐವತ್ತು ಎಕರೆ ಮುಸ್ಲಿಮರದ್ದು ಹೋಗ್ಯದ. ಅವರು ಈ ವಕ್ಫ್ ವಿರೋಧ ಮಾಡ್ಲಕತ್ತಾರ. ನಾವು ಹೋರಾಟ ಮಾಡ್ಲಕತ್ತಿದ್ದು ಜನರ ಸಲುವಾಗಿ, ರೈತರ ಸಲುವಾಗಿ, ಮಠ ಮಂದಿರಗಳ ಸಲುವಾಗಿ. ನಾವು ಯಾವುದೇ ಬಿಜೆಪಿ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ, ಯಡಿಯೂರಪ್ಪ ಕುಟುಂಬದ ಬಗ್ಗೆ ಹೋರಾಟ ಮಾಡ್ತಾ ಇಲ್ಲ, ಯಡಿಯೂರಪ್ಪನವ್ರು ಮಾಡದಂತ ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತಾ ಇಲ್ಲ. ಮತ್ತು ನನ್ನ ಬಗ್ಗೆ ಹೇಳ್ಯಾರ ಕಾಂಗ್ರೆಸ್ಸಿನ ನಾ ಇನಾತನ ಸಿದ್ದರಾಮಯ್ಯನ ಮೋತಿ ನೋಡಿಲ್ಲ, ವಿಧಾನಸಭೆಯಲ್ಲಿ ಏನ್ ಮೋತಿ ನೋಡ್ತೀನಿ ಅಟ್ಟೆ. ಸಿದ್ದರಾಮಯ್ಯನ ಮನೆಗೆ ನಾ ಎಂದೂ ಕಾಲಿಟ್ಟಿಲ್ಲ, ಡಿ ಕೆ ಶಿವಕುಮಾರ್ ಮನೆಗೆ ಎಂದೂ ಕಾಲಿಟ್ಟಿಲ್ಲ, ನನ್ನ ಪರವಾಗಿ ಏನಾರೇ ಮಾಡ್ರಿ ಅಂತೇಳಿ ಎಂದೂ ಹೋಗಿ ಹಂಗಲಾಟಿಲ್ಲ. ನಾನು ಇವ್ರಿಗೆ ಇವ್ರೇನಾದ್ರು ನನ್ನ ಬಗ್ಗೆ ಮಾತಾಡ್ಲಕತ್ತಾರಲ್ಲ, ಇವ್ರ ಬಲ್ಲಿ ದಾಖಲೆ ಇದ್ರೆ ಬಿಡುಗಡೆ ಮಾಡಿ, ಇಲ್ಲಾಂದ್ರೆ ಸುಮ್ಮನೆ ಮುಖ ಮುಚ್ಕೊಂಡು ಸುಮ್ಕೊಂಡ್ರದು ಒಳ್ಳೇದು. ಇವರೆಲ್ಲರೂ ರಾತ್ರಿ ಹೋಗಿ ಭೇಟಿ ಆಗ್ತಾರೆ ಡಿ ಕೆ ಶಿವಕುಮಾರ್ಗೆ, ಸಿದ್ದರಾಮಯ್ಯ. ಇವ್ರ ಹಗರಣಗಳು, ಪ್ರಕರಣಗಳನ್ನ ಬ್ಲ್ಯಾಕ್ ಮೇಲ್ ಮಾಡಕತ್ತಾರೆ. ನನಗೂ ಬ್ಲ್ಯಾಕ್ ಮೇಲ್ ಮಾಡಕ್ ಬರ್ತಾರೆ. ಈ ಮೂವತ್ತೊಂಬತ್ತು ಕೇಸ್ ಹಾಕ್ಯಾರ ನನ್ನ ಎಲ್ಲ ಹೈಕೋರ್ಟ್ ನ್ಯಾಯಾಲಯದಲ್ಲಿ ನನ್ನ ನ್ಯಾಯ ಸಿಗ್ಲಕತ್ತದ. ಅದಕ್ಕೆ ನಾ ಹೇಳ್ತೀನಿ, ನನ್ನ ಬಗ್ಗೆ ಏನಾರು ಮಾತಾಡಿದ್ರೆ ಯಾರೇ ಮಾತಾಡಿ, ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ, ಸದಾನಂದ ಗೌಡ ಬಗ್ಗೆನೂ ಮಾತಾಡಿಲ್ಲ, ಉಳ್ಕಿದ ಫಾಲ್ತು ಆ ಮನುಷ್ಯರ ಬಗ್ಗೆ ಮಾತಾಡಿಲ್ಲ, ಬಿ ಸಿ ಪಾಟೀಲ್ ಬಗ್ಗೆ ಮಾತಾಡಿಲ್ಲ. ಸುಮ್ ಸುಮ್ಮನೆ ಅವರೇ ಮಾತಾಡಕ. ನಾವು ವಕ್ಫ್ ಬಿಟ್ರೆ ನಾವು ಏನೂ ಮಾತಾಡಲ್ಲ.
ಸದಾನಂದ ಗೌಡರು ಹೇಳ್ತಾರೆ ಸರ್, ಕಾಂಗ್ರೆಸ್ ಅಲ್ಲಿ ಆಂತರಿಕ ಭಿನ್ನಮತಗಳಿದಾವ, ಆದ್ರೆ ಅವರು ಓಪನ್ ಆಗಿ ಯಾರು ಮಾತಾಡೋದಿಲ್ಲ. ಇಲ್ಲಿರೋದು ಜನ ಕೂಡ ಮಾತಾಡುವಂಗಾಗೈತಿ ಇವತ್ತು ಅಂತ ಹೇಳ್ತಾರೆ.
ಜನ ಏನಂತ ಮಾತಾಡ್ತಾರೆ ಅದು ಗುರ್ತೈತಲ್ರಿ. ಜನ ಜನ ಪ್ರಧಾನಮಂತ್ರಿಗಳು ಹೇಳ್ಯಾರಲ್ಲ, ವಂಶವಾದ ಭ್ರಷ್ಟಾಚಾರ ನಮ್ಮ ಪಕ್ಷದಾಗ ನಡೀದಿಲ್ಲ ಅಂದಾರ. ಅದನ್ನು ತೌಲ ತಗೊಲ್ ತಗೊ ತೊಲಗಿಸ್ತಾರ, ಎಲ್ಲಿ ಭಯ ಬಂದೈತವ್ರಿಗೆ. ಪಾಪ ವಂಶವಾದ ನಾವು ವಿರೋಧದಿ, ವಂಶವಾದ ಒಪ್ಪುದಿಲ್ಲ. ಅಪ್ಪನ ಮಗ ಅಪ್ಪನ ಜಾಗಕ್ಕೆ ಮಗನ ಕೊಡು. ನಾವು ಬಹಳ ದುಡ್ದೀವಿ ದುಡ್ದೀವಿ ಅಂದ್ರೆ ನೀವು ಆ ಕಡೆ ಅನುಭವಿಸಿರಿ. ನಾಲ್ಕು ನಾಲ್ಕು ಸಲ ಮುಖ್ಯಮಂತ್ರಿ ಆಗಿರಲ್ಲ, ಪಕ್ಷನೂ ನಿಮ್ ಕೊಟ್ಟದ. ನಿಮ್ಮ ಒಬ್ಬ ಮಗ ಎಂ ಪಿ ಮಾಡ್ಯಾರ, ನಿಮ್ಮ ಒಬ್ಬನ ರಾಜ್ಯಾಧ್ಯಕ್ಷ ಮಾಡಿ ಎಂ ಎಲ್ ಎ ಮಾಡ್ಯಾರ ಪಕ್ಷ.
ಫೋನ್
ಇನ್ನಾನು ನಾವು ದುಡ್ದೀವಿ, ನಾವು ಸೈಕಲ್ ಮ್ಯಾಗ ನಾವು ಸೈಕಲ್ ಮ್ಯಾಗ ಅಡ್ಡಾಡೀವಿ. ನಾವೇ ನಾವು ಏನು ಮರ್ಸಿಡೀಸ್ ಗಾಡಿಯಾಗ ಅಡ್ಡಾಡ್ತಿದ್ವಿ
ಸರ್, ಅವ್ರ ಬೇಡಿಕೆ ಏನ್ ಸರ್, ಈಗ ನೀವು ಒಂದು ಪ್ರವಾಸ ಮಾಡ್ತಾ ಇದ್ದಾರೆ ಬೇರೆ ಜಿಲ್ಲೆಗಳಲ್ಲಿ, ಅಲ್ಲಿ ಅಧಿಕೃತವಾಗಿ ಪಕ್ಷದಿಂದ ಯಾವ ರೀತಿ ಪ್ರವಾಸ ಮಾಡೋದು ಮುಜುಗರ ಆಗುತ್ತೆ ಅನ್ನೋದು ಅವ್ರದ್ದು ಬೇಡಿಕೆ.
ನೋಡ್ರಿ. ಅವ್ರು ಯಾಕೆ ಹೋರಾಟ ಮಾಡ್ಲಿಲ್ಲ? ಅವ್ರು ಮಾಡಿದ್ರೆ ಪ್ರಶ್ನೆ ಬರ್ತಿದ್ದಿಲ್ಲ, ನಮ್ಮ ಹೆಸರೇ ಹಾಕ್ಲಿಲ್ಲಲ್ಲ.
ಮೊದಲು ಇರ್ಲಿಲ್ಲ, ಆಮೇಲೆ
ನೀವು ಒಂದು ಸ್ಟಾರ್ ಕ್ಯಾಂಪಿನರ್ನಾಗೂ ನನಗೆ ಹಾಕ್ಲಿಲ್ಲ ಉಪಚುನಾವಣೆ ಒಳಗ. ತುಂಬಾ ಬೊಮ್ಮಾಯಿ ಅವರು ನಮ್ದು ಒಳ್ಳೆ ಸಂಬಂಧ ಇತ್ತು, ನಾನು ಕರ್ತವ್ಯ ಮಾಡಿದ್ರು.
ಇವತ್ತು ಸಿಗ್ಗಾಂವಿನಲ್ಲಿ ಒಂದು ನೂರು ಕೋಟಿ ರೂಪಾಯಿ ಮ್ಯಾಗ ಖರ್ಚು ಮಾಡ್ಯಾರ ಕಾಂಗ್ರೆಸ್, ನೂರು ಕೋಟಿಗಿಂತ ಹೆಚ್ಚು ಮಾಡ್ಯಾರ. ಅಲ್ಲಿ ಹೇಳ್ತಾರೆ ಜನ, ಲಿಂಗಾಯತರಿಗೆ ಐದು ಸಾವಿರ ರೂಪಾಯಿ ಒಂದು ಓಟಿ ಕೊಟ್ಟಾರ ಹೇಳ್ತಾರೆ ಜನ ಹೇಳೋದು. ಕುರುಬರು ಮತ್ತು ನಮ್ಮ ವಾಲ್ಮೀಕಿ ಜನಾಂಗದವ್ರು ಮೂರ್ ಸಾವಿರ ಕೊಟ್ಟಾರ. ಮುಸಲ್ಮಾನ್ ಅಂದ್ರೆ ಅವರೇ ಜಾತಿ ಅವ್ನು ನಿಂತಾನಂತ ಅವನಿಗೆ ಎರಡು ಸಾವಿರ ಕೊಟ್ಟಾರ ಜಾತಿ. ಹಿಂಗ ಓಟ್ ಹಂಚಿ ರೊಕ್ಕ ಹಂಚಿ ಅವರು ಆರ್ಸಿ ಬಂದಿರ್ಬೋದು. ನಾ ಬರೀ ಸಿಗ್ಗಾಂವ್ ಒಂದೇ ಉದಾಹರಣೆ. ಆದ್ರೆ ಬೊಮ್ಮಾಯಿಯಲ್ಲಿ ಮಾಡಿದ ಕೆಲಸ ನಾನು ಸ್ವತಃ ಮೂರ್ ದಿವಸ ನೋಡೀನಿ. ಬಹುಶಃ ದುರ್ದೈವ ಬೊಮ್ಮಾಯಿ ಅವ್ರನ್ನ ಸೋಲಿಸಬಾರ್ದು ಜನ. ಎಲ್ಲಾ ಹೊಲಗಳಿಗೆ ಕೆರೆ ತುಂಬ್ಯಾರ, ಎಲ್ಲಾ ಊರಿಗೆ ರೋಡ್ ಮಾಡ್ಯಾರ, ಸುಮಾರು ಹದಿಮೂರು ಸಾವಿರ ಮನಿ ಮಾಡ್ಯಾರ. ದುರ್ದೈವ ಜನ ಮತದಾರರು ಒಮ್ಮೊಮ್ಮೆ ಏನೇನೋ ತಪ್ಪು ನಿರ್ಣಯ ತಗೋತಾರ. ಆದ್ರೆ ಈಗ ಮೂರು ಉಪಚುನಾವಣೆ ನಾವು ಗೆದ್ದೀವಿ ಅಂತ ಹೇಳಿ ಮುಂದಿನ ಕಾಂಗ್ರೆಸ್ ಬರ್ತೈತೆ ಅನ್ನೋಂಥ ಮೂರ್ಖರೇ ಯಾರು ಅಲ್ಲ. ಹೆಂಗ ಮಹಾರಾಷ್ಟ್ರದ ಕಿತ್ಕೊಂಡು ಹೋಗೈತಲ್ಲ, ಇವರೆಲ್ಲಾ ಪಾರ್ಟಿಗಳು ಕೂಡಿ ಕರ್ನಾಟಕದಾಗ ಹೀನಾಯವಾಗಿ ಮುಂದಿನ ವಿಧಾನಸಭೆದೊಳಗೆ ಕಾಂಗ್ರೆಸ್ ಸೋಲ್ತದ.
ಸರ್, ಈಗ ಇನ್ನೊಂದು ಅಸಮಾಧಾನ ಇರೋದು
ಬಿಜೆಪಿ ಪ್ರಧಾನ ಕಾರ್ಯದರ್ಶಿಗಳು ಬರ್ತಾ ಇದ್ದಾರೆ ಸರ್, ಅಲ್ಲಿ ಏನೋ ತ- ತಮ್ಮ ವಿರುದ್ಧ ಏನೋ ದೂರು ಕೊಡ್ತಾರೆ ಕೋರ್ ಕಮಿಟಿ ಎಲ್ಲ ಸೇರಿ.
ಕೊಡ್ಲಿ, ನಾ ಹೇಳಿನ ಸ್ವಾಗತ ಮಾಡಿ ನಿನ್ನೆ, ಅವ್ರು ದೂರು ಕೊಡ್ಲಿ. ಭ್ರಷ್ಟಾಚಾರದ ಆರೋಪ ನನ್ನ ಮೇಲೆ ಇದ್ರು ಅದ್ರ ದೂರು ಕೊಡ್ಲಿ. ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ರಾತ್ರಿ ಮನೆಗೆ ಹೋಗಿ ಕೈಕಾಲು ಹಿಡಿದು ಏನೋ ಕೆಲಸ ಮಾಡಿದ್ರು ಅದು ದೂರು ಕೊಡ್. ಅವ್ರಿಗೆ ನಿಜವಾಗಿ ಅವ್ರ ಬಳಿ ನೈತಿಕತೆ ಇದ್ರ ಯಾವಾಗ ನಾವು ಹೋರಾಟ ಮಾಡಕತ್ತೀವಿ ವಿಧಾನಸಭೆದಾಗ ಒಬ್ಬ ರಾಜ್ಯಾಧ್ಯಕ್ಷ ಹೋಗಿ ಡಿ ಕೆ ಶಿವಕುಮಾರ್ ಕಡೆ ಇಪ್ಪತ್ತು ಪತ್ರ ಸಹಿ ಮಾಡ್ಕೊಳ್ತಾರೆ ನಮ್ಮ ಮುಂದೆ. ನನ್ನ ಬಳಿ ವಿಡಿಯೋ ಇದೆ, ನನ್ನ ಬಗ್ಗೆ ಹೇಳ್ತಾನೆ ನಾವು ಬಿ ಸಿ ಪಾಟೀಲ್, ನಾವು ಕಾಂಗ್ರೆಸ್ ಒಳಗೆ ಕೂಡಿ ಅಂತೇಳಿ ಅಂತ ಹಲಕೆ ಕೆಲಸ ನಾವು ಮಾಡುದಿಲ್ಲ, ಪಕ್ಷಕ್ಕೆ ದ್ರೋಹ ಮಾಡುವುದಿಲ್ಲ.
ಸರ್, ನೀವು ಸರ್, ಪ್ರಧಾನ ಕಾರ್ಯದರ್ಶಿ
ಯಡಿಯೂರಪ್ಪನವ್ರ ಭಾಷೆ ತಾಯಿಗೆ ನಾವು ದ್ರೋಹ ಮಾಡೋರಲ್ಲ.
ಅವತ್ತ ಪ್ರಧಾನ ಕಾರ್ಯದರ್ಶಿ ಬಂದಾಗ ಈ ವಿಚಾರಣೆ ಬಿಚ್ಚಿಡ್ತಾರೆ ಸರ್.
ನೋಡ್ರಿ, ನೀವು ಒಂದ್ ಮಾತು ಹೇಳ, ಅಲ್ಲಿಗೆ ಅವ್ರು ಬರ್ಲಿ, ಬಹಳ ಒಳ್ಳೇದಾಯ್ತು. ನನಗೂ ನಿನ್ನೆ ದಿಲ್ಲಿದಿಂದ ಫೋನ್ ಬಂದದ, ತಕ್ಷಣ ಇವತ್ತು ಹೊರಟು ಬರ್ತು ಬಿಡ್ರಿ ಅಂತ. ನಾನೇ ಬರ್ದಿಲ್ಲ. ನನ್ನ ಟೀಮ್ ಇದೆ, ನಾವು ಟೀಮ್ ಮಾಡಿದ್ವಿ ಭ್ರಷ್ಟಾಚಾರದ ವಿರುದ್ಧ, ವಂಶವಾದದ ವಿರುದ್ಧ, ಒಕ್ಕ ವಿರುದ್ಧ ಹೋರಾಟ ಮಾಡಕತ್ತೀವಿ.
ಸರ್ ಸ್ವಲ್ಪ
ಇಡೀ ಟೀಮ್ ನಾವು ದಿಲ್ಲಿ ಕರ್ಸಿ ನಾವ್ ಹೇಳ್ತೀವಿ ಏನ್ ನಡೆದೈತೆ ಕರ್ನಾಟಕ. ನಾನು ಯತ್ನಾಳ ಒಬ್ಬನ ಕರೆದು ಸಮಾಧಾನ ಮಾಡಿ ನಾನು ಏನೋ ಬೆದರಿಸಿದ್ರು ಅಂಜಿಸಿದ್ರು ಅಂತ ಏನಾರೇ ನೀವು ತಿಳ್ಕೊಂಡಿದ್ರೆ ಎದಕ್ಕೂ ಹೆದರೋದಿಲ್ಲ, ಕ್ಷಮಾಪಣೆ ಕೇಳುವುದಿಲ್ಲ. ನಾ ಇಲ್ಲಿವರೆಗೆ ಮಾತಾಡಿದ್ರು ಒಂದು ಶಬ್ದನೂ ವಾಪಸ್ ತಗೋದಿಲ್ಲ.
ಸರ್, ಈಗ ರಾಷ್ಟ್ರೀಯ ಅಧ್ಯಕ್ಷರ ಡಿಸೆಂಬರ್ ಅಲ್ಲಿ ಬದಲಾಗುವ ಸಾಧ್ಯತೆ ಇದೆ ಅನ್ನೋದು, ಅದು ರಾಜ್ಯದಲ್ಲಿ ಏನು ಇಂಪ್ಲಿಮೆಂಟ್ ಆಗುತ್ತೆ ಹೇಗೆ ಸರ್? ಬೇರೆ ಬೇರೆ ಏನಾಗುತ್ತೆ?
ಮಾಡ್ಬೇಕು. ರಾಷ್ಟ್ರೀಯ ಅಧ್ಯಕ್ಷರ ಬದಲಾವಣೆ ಆಗ್ತಾರಂದ್ರೆ ಅವರ ಜೊತೆ ಅವ್ರ ತಂಡ ಎಲ್ಲ ಹೋಗ್ಬೇಕು. ಒಬ್ಬ ಒಳ್ಳೆಯ ರಾಷ್ಟ್ರೀಯ ಪ್ರಾಮಾಣಿಕ, ಯಾವುದೇ ಒಂದು ವ್ಯಕ್ತಿಗೆ ಬಲಿಯಾಗದೆ ಇರುವಂತ ರಾಷ್ಟ್ರೀಯ ಅಧ್ಯಕ್ಷರಾಗಲಿ ಅಂತ ನಾವು ಕೇಂದ್ರ ಪ್ರಧಾನಮಂತ್ರಿಗೆ ನಾ ಇಷ್ಟ ಹೇಳ್ತೀನಿ, ಈ ವಂಶವಾದ ಭ್ರಷ್ಟಾಚಾರದ ರಾಜಕಾರಣಿಗಳನ್ನ ಯಾವುದೇ ರಾಜ್ಯದಲ್ಲಿ ಕಿತ್ತೊಗಿಬೇಕು ಅಂದಾಗೆ ಪ್ರಧಾನಮಂತ್ರಿಗಳ ಮಾತಿಗೆ ಗೌರವ ಬರ್ತದೆ.
ಸರ್, ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ಬೇಕು ಸರ್ ಮೂರು ಕ್ಷೇತ್ರದಲ್ಲಿ.
ಅವ್ರ ಆತ್ಮಕ್ಕೆ ಬಿಟ್ಟಿದ್ರಿ, ನಮ್ಗೇನ್ ಮಾಡೋದು? ಅವರಿಗೆ ಯಾರಿಗೆ ಮೌಲ್ಯಾಧಾರಿತ ರಾಜಕಾರಣ ನಿರ್ಣಯ ಮಾಡ್ಬೇಕು. ನಾ ಯಾಕೆ ಹೇಳಕ್ ಹೋಗ್ಲಿ ರಾಜೀನಾಮೆ ಕೊಡತ್ತ? ನಾ ಎಂದೂ ಹೇಳಲ್ಲ ರಾಜೀನಾಮೆ ಕೊಡತ್ತ. ಅವ್ರವ್ರು ತಿಳ್ಕೊಂಡು ನಿರ್ಣಯ ಮಾಡ್ಬೇಕು.
ಅಲ್ಲ ಸರ್, ಈಗ ಆಲ್ಟರ್ನೇಟಿವ್ ದಾರಿ ಏನು ಸರ್ ಈಗ?
ಅಲ್ಟರ್ನೇಟಿವ್ ದಾರಿ ಪಕ್ಷ ಎಲ್ಲರೂ ಕುಂತು ಕೇಳಬೇಕು, ಎಲ್ಲರ ಅಭಿಪ್ರಾಯ ತಗೋಬೇಕು. ಯಾರನ್ನೋ ಮತ್ತಂದ ನಮ್ಮ ತಲೆ ಮ್ಯಾಗ ಹಾಕಿದ್ರೆ ಎಲ್ಲರೂ ಒಪ್ಕೊಳಕ್ ಆಗುದಿಲ್ಲ. ನಮ್ಮ ಮ್ಯಾಗ ಕ್ರಮ ತಗೋತೀವಿ ಮಾಡಿದ್ರೆ ಅಂದ್ರೆ ಅದಕ್ಕೂ ಅನುಭವ ಇಲ್ಲ. ಏನು ಹೇಳಿಲ್ಲ. We can take decision, we can take action, ಎರಡು ಐತಿ. I don't care.
Yatnal ಅವ್ರ ಹಿಂದೆ ದೊಡ್ಡ ಶಕ್ತಿ ಇದೆ.
ಇಡೀ ರಾಜ್ಯದ ಜನನೇ ನನ್ನ ಇದ್ದದಾರ.
ಕೇಂದ್ರದಿಂದ
ಕೇಂದ್ರದಲ್ಲಿ ಕೇಂದ್ರದಲ್ಲಿ
ಹಾ, ಕೇಂದ್ರದಾಗ ಐತಿ, ರಾಜ್ಯದಾಗೂ ಜನ ಅದ ನಾನು ಕೂಡ. ಈಗ ಯತ್ನಾಳನ ಕೈ ಮುಟ್ಟೋದು ಅಟ್ಟೇನ ಹಗರಿಲ್ಲ. ನನಗೇನಾರು ಕೈ ಹಚ್ಚದ ಅಂದ್ರೆ ಎತ್ತಲ ಬಂಡವಾಳ ನಮಗ ಕುಟುಂಬದ ಏನೈತೆ ತೆಗಿಯ ಇವ್ರು ಬಿಡುದಿಲ್ಲ ಅಂತ
ಸರ್, ಈಗ ಪಂಚಮಸಾಲಿ ಹೋರಾಟ ಒಂದಲ್ಲಿ ಕಾಶಪ್ಪನವ್ರು ಅಲ್ಲ, ಅವರು
ನೋಡ್ರಿ. ಅದು ಹೋರಾಟ ಆಗುದೇ. ಹತ್ತನೇ ತಾರೀಕಿಗೆ ನಾವು ಹೋರಾಟ ಮಾಡವ್ರೆ. ಯಾರು ಬರ್ಲಿ ಯಾರು ಬಿಡ್ಲಿ, ನಾವು ಬರೀ ಪಂಚಮಸಾಲಿಗಳಲ್ಲ, ಎರಡು ವಿಧವಾದಂತದ. ಅದ್ರಾಗ ಪಂಚಮಸಾಲಿ ಅತ್ತೆಲ್ಲ ಆದಿ ಬಣಜಿಗ, ಕೂಡು ಬಣಜಿಗ, ಜಂಗಮ ಎಲ್ಲ, ಮರಾಠ, ಜೈನು, ಕ್ರಿಶ್ಚಿಯನ್ರು ಎಲ್ಲರೂ ಕೂಡಿ ಹೋರಾಟ ಮಾಡ್ತೀವಿ. ಕೇಂದ್ರದ ಸರ್ಕಾರದಲ್ಲಿ ಲಿಂಗಾಯತನ ಒ ಬಿ ಸಿ ಸೇರಿಸ್ಬೇಕಂತೇಳಿ ನಮ್ಮ ಬೇಡಿಕೆ.
ಹ್ಮ್ ಸರ್, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಪಂಚಮಸಾಲಿ ಶ್ರೀಗಳ ವಿರುದ್ಧನೇ ಈಗ
ಕಾಶಪ್ಪನವ್ರು ಹೇಳ್ತಾರೆ
ಮಾತಾಡ್ತಾರೆ ಲಕ್ಷ್ಮೀ ಅಕ್ಕ ಮೊದಲ ಎಷ್ಟು ಜಿಗಿದಾಡ್ತೀನಿ. ಹಾ, ಪ್ರಾಣ ಹೋಗ್ಲಿ ಜೀವ ಹೋಗ್ಲಿ, ನನ್ನ ಸಮುದಾಯ ಸಲುವಾಗಿ ಉಗ್ರ ಹೋರಾಟ ಮಾಡ್ತೀನಿ. ಈಗ ಯಾಕೆ ತಿರುಪತಿ ಯಾವ ಯಾವ ಲಕ್ಷ್ಮವ್ವ ಹಾ ರಾಜೀನಾಮೆ ಕೊಟ್ಟು ನಾ ಹೆಂಗ ಅವಾಗ ಮಾತಾಡಿದೆ. ಈಗೇನ್ ಕಾಂಗ್ರೆಸ್ನವ್ರು ಅಯೋಗ್ಯರದಾರ, ಒಬ್ಬರು ತೆಗಿಲಕತ್ತಾನ, ಬಾಯಿ ಬಿಟ್ಟತ್ತಾನ. ನಾಳೆ ಅವ್ರ ಬಣ್ಣ ಬಯಲು ಮಾಡ್ತೀನಿ ನಾನು ಬೆಳಗಾವಿ ಅಧಿವೇಶನದಲ್ಲಿ. ನಾನು ಹೋರಾಟ ಪ್ರಾರಂಭ ಮಾಡ್ತೀನಿ, ಒಕ್ಕಪ್ ವಿರುದ್ಧ ಅಲ್ಲಿ ನಾನು ಮಾತಾಡ್ತೀನಿ, ಈ ಸಮುದಾಯಗಳಿಗೆ ಮೀಸಲಾತಿ ಬಗ್ಗೆ ಮಾತಾಡ್ತೀನಿ. ಇವೇನೇನು ಅದಲ್ಲ ಕಾಂಗ್ರೆಸ್ಸಿನ ಸರ್ಕಾರದ ಹಗರಣಗಳ ಎಲ್ಲಾನು ಬಿಟ್ಟು
ಅಲ್ಲ, ಅವ್ರು ಪ್ರತ್ಯೇಕವಾಗಿ ಮಾಡ್ತಾರೆ ಅಂತ ಸರ್. ಕಾಶಪ್ಪನವರು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು, ಶಿವಾನಂದ ಪಾಟೀಲ್ ಅವರು.
ಮಾಡ್ಲಿ, ಯಾವ ಮಗ ಬೇಡ ನಾನು. ಆ ನಿರಾಣಿ ಒಬ್ಬ ಅವನವನು ತಗೋತಾರ, ಹರಿಯ ಸ್ವಾಮಿನೊಬ್ಬ ತಗೋತಾರೆ, ಅವನು ಹೊಡ್ತಾನ ಹೊಡಿಯತ್ತ ಅವನು. ಯಾವ ಮಗ ಬೇಡ ಅಂದಾನ ಅವ್ರಿಗೆ. ಅಲ್ಲಿ ಹರಿಹರ ಸ್ವಾಮಿ ಖಾಲಿ ಕೂತಾನ, ಅವ್ನು ತಗೋತಾರೆ.